ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳಿನ Aase ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಮೀನನ್ನ ಹುಡುಕ್ತಾ ಇರೋ ಜಾಗನೇ ಇಲ್ಲ, ಹುಡ್ಕೊಂಡು ಹೋಗ್ತಾರೆ. ಹೋಗ್ತಿದ್ದಾಗನೇ ಈ ಕಡೆ ಕಾಗೆ ಸುಬ್ಬ ಮಂಜ ಎಲ್ಲ ಕೂತಿರ್ತಾರೆ. ಕೂತಿರ್ಬೇಕಾದ್ರೆ ಕಾಗೆ ಸುಬ್ಬ ಇದ್ದವನು, ಬಂದ್ರೇನೋ ಮೀನಕ್ಕ ಅಂತ ಕೇಳ್ತಾನೆ ಮಂಜನ್ನ. ಮಂಜ ಅದಕ್ಕೆ, ಇಲ್ಲ ಕಾರಣ ಬಂದೇ ಇಲ್ಲ, ಇನ್ ತಡ ಮಾಡೋದ್ ಬೇಡ ಕಣೋ, ಕಂಪ್ಲೇಂಟ್ ಕೊಟ್ಬಿಡೋಣ ಪೊಲೀಸ್ಗೆ ಅಂತ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಡ್ತಾನೆ. ಸೂರ್ಯನ್ನು ಕೂಡ ಚೇತನ್ ಕಂಪ್ಲೇಂಟ್ ಕೊಡೋಣ ನಡೆಯೋ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಅವರಿಬ್ರು ಇರೋದನ್ನು ನೋಡ್ತಾನೆ. ನೋಡ್ಬಿಟ್ಟು ಕಂಪ್ಲೇಂಟ್ ಕೊಡೋಕ್ ಏನು ಕಂಪ್ಲೇಂಟ್ ತಗೊಳ್ಳೋದೇ ಇಲ್ವಲ್ಲ ಅಂದಾಗ ಚೇತನ್ ಇದನ್ನು ನಡಿಯೋ ಆಮೇಲೆ ಬಂದ್ರಾಯ್ತು ಅಲ್ಲೆಲ್ಲ ನೋಡ್ಕೊಂಡ್ ಬರೋಣ ಅಂತ ಹೇಳಿ ಸೂರ್ಯನ್ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದು ಎಲ್ಲ ಕಡೆ ಹುಡುಕ್ತಾನೆ. ಬಸ್ ಸ್ಟ್ಯಾಂಡು, ಸ್ಟೇಷನ್ನು, ಹಾಗೇನೆ ರೈಲ್ವೆ ಸ್ಟೇಷನ್ನು, ದೇವಸ್ಥಾನ, ಅವಳೋಗೋ ಜಾಗ ಎಲ್ಲ ಕಡೆನೂ, ಹೂ ಮಾರೋ ಮಾರ್ಕೆಟ್ ಎಲ್ಲ ಕಡೆನೂ ಕೂಡ ಹುಡ್ಕಾಡ್ಬಿಡ್ತಾನೆ. ಕೊನೆಗೆ ಒಂದು ದೇವಸ್ಥಾನದ ಹತ್ರ ಹೋಗಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ಹೇಳ್ತಾನೆ, ಯಾವತ್ತೂ ಕೂಡ ನಾನು ನಿನ್ನನ್ನ ಬೇಡ್ದವಳಲ್ಲ, ಬೇಡ್ದವನಲ್ಲ, ಆದ್ರೆ ಇವತ್ತು ನಿನ್ನನ್ನು ಬೇಡ್ತಾ ಇದ್ದೇನೆ, ನನಗೆ ಬೇರೇನು ಬೇಡ, ನನಗೆ ಮೀನನ್ನ ಕೊಟ್ಬಿಡು ಸಾಕು, ನನಗೆ ಅವಳಂದ್ರೆ ನನಗೆ ಪ್ರಾಣ ಅಂತೇಳಿ ಹೇಳ್ತಾನೆ. ನನಗೆ ಗೊತ್ತಾಗ್ಲಿಲ್ಲ ಚೇತನ್, ನನಗೆ ಇಷ್ಟೊಂದು ನೋವಾಗ್ತದೆ ಅವಳಿಗೆ ಅಂತ. ನಮ್ಮನ್ನ ಅತಿಯಾಗಿ ಪ್ರೀತಿಸುವಂಥವ್ರು, ನಮಗೆ ನಾವು ಹೆಚ್ಚು ಇಷ್ಟಪಡುವಂಥವ್ರು ಎಷ್ಟು ಮನ್ಸಿಗೆ ನೋವಾಗುತ್ತೆ ಅನ್ನೋದು ಈಗಲೇ ಗೊತ್ತಾಗಿದ್ದು. ಇನ್ನೆಂದೂ ನಾನು ಮೀನನ್ನು ನೋಯಿಸೋದಿಲ್ಲ ಕಣೋ ಅಂತ ಹೇಳಿ ಹೇಳ್ತಾನೆ. ಅಲ್ಲಿ ಸ್ಟೇಷನ್ ನಲ್ಲಿ ಮಂಜುನ್ ನೋಡಿ ಹುಡ್ಕೊಂಡ್ ಬಂದಿರ್ತಾನೆ ಸೂರ್ಯ. ಸರಿ ಬರ್ತಾನೆ, ಬಂದ ಮೇಲೆ ಮನೆ ಹತ್ರ ಬರ್ತಾನೆ. ಮನೆ ಹತ್ರ ಬಂದ್ರೆ ಆಚೆ ಅವಳು ಸ್ಕೂಟಿ ನಿಂತಿರೋದನ್ನ ನೋಡಿ ಬೇಜಾರಾಗುತ್ತೆ ಅವನಿಗೆ. ಹಾಗೆ ಹೋಗಿ ಅವರು ಆ ಮದುವೆ ಆಗಿರೋ ಫೋಟೋ ನೋಡ್ಕೊಂಡು ನಿಂತಿರ್ತಾನೆ. ಇಲ್ಲಿ ಡೈನಿಂಗ್ ಹಾಲಲ್ಲಿ ಮೀನ ನೀರ್ ಕುಡಿತಾ ನಿಂತಿರ್ತಾಳೆ. ನೋಡಿದ್ರೆ ಮೀನಾ, ಏನಿದು ಮೀನನ ನಿಜವಾಗ್ಲೂ ಅಂತ ಹೇಳಿ, ಏನಮ್ಮ ಮೀನಾ ಎಲ್ಲೋಗಿದ್ದಮ್ಮ, ಎಲ್ಲೆಲ್ಲಿ ಹುಡ್ಕೋದು ನಿನ್ನ, ಯಾಕ್ರಿ ಎಲ್ಲಿ ಹೋಗಿದ್ರಿ ರೀ, ನನ್ನನ್ನ ಮಾವ ಹಂಗಂದ್ರು, ನಾನು ಕಾಣ್ಲಿಲ್ಲ ಅಂತ ಹೇಳಿ ಎಲ್ಲೆಲ್ಲ ಹುಡ್ಕೊಂಡು ಹೋಗಿದ್ರಂತೆ, ಎಲ್ಲೆಲ್ಲೂ ಹುಡ್ಕೊಂಡು ಹೋಗಿದ್ರ, ಅಯ್ಯೋ ನಿನ್ ಒಂದೊಂದ್ ಕಡೆನೇ ಹುಡುಕಿರೋದು ನಾನು, ಪೊಲೀಸ್ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ನು, ಊನಿ ಮಾರ್ಕೆಟ್ಟು, ಆ ದೇವಸ್ಥಾನ, ನೀನು ಹೋಗುವಂತ ಕಡೆಲೆಲ್ಲ ಕಡೆನೂ ಕೂಡ ಹುಡುಕ್ ಸಾಕಾಗೋಯ್ತು, ಮತ್ತೆ ಹಾಗಂತ ಕೇಳ್ತೀಯ, ಗೊತ್ತಾಗೋದಿಲ್ಲ ನಿನಗೆ ಅಂತ ಕೈ ಎತ್ತಿ ಹಿಂಗೆ ಒಡೆಯನಂಗ್ ಹೋಗ್ತಾನೆ. ಹೋಗ್ತಿದ್ದಾಗೇನೆ ರಂಗನಾಥ್ ಅವರು, ಏ ಸೂರ್ಯ, ಇಲ್ಲಿವರೆಗೂ ಮೀನ ಕಾಣ್ಲಿಲ್ಲ ಕಾಣ್ಲಿಲ್ಲ ಅಂತ ಏನು ಹಂಬಲಿಸ್ತಿದ್ದೆ ಹಂಗೆ, ಈಗ ಅವಳು ಬತ್ತಿದೆ ಕೈ ಎತ್ಕೊಂಡು ಹೋಗ್ತಿದ್ಯೋ, ನಿನ್ಗೇನ್ ಪ್ರಜ್ಞೆ ಇಲ್ವಾ ನಿನಗೆ ಅಂತ ಹೇಳಿ ಹೇಳ್ತಾರೆ. ಹಾಗಂತಿದ್ದಾಗೇನೆ ಅವನು ಹೋಗಿದ್ದು ಅವಳನ್ನ ಎಳ್ಕೊಂಡು ಅಪ್ಕೊಂಡು ಗಳಗಳಗಳನ್ನ ಹತ್ತು ಬಿಡ್ತಾನೆ. ಅಲ್ಲಮ್ಮ ಮೀನ ಎಲ್ಲೆಲ್ಲಮ್ಮ ಹುಡ್ಕೋದು, ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ನನ್ಗೆ, ಯಾಕ್ರಿ ನಾನೆಲ್ರಿ ಹೋಗಿದ್ದೆ, ಎಲ್ಲ ಅದೇ ಮಾತು ಕೇಳ್ತಿದ್ದೀರಲ್ಲ. ಅದಕ್ಕೆ ಶಾಂತಿ ಇದ್ದವಳು, ಇವರೊಬ್ರು ಸುಮ್ಮನೆ ಎರಡು ಬಾರಿಸ್ಲಿ, ಹೇಳ್ದೆ ಕೇಳ್ದೆ ಎಲ್ ಬೇಕಲ್ಲಿ ಹೋಯ್ತಾಳೆ, ಎರಡು ಕೊಟ್ರೆ ಗೊತ್ತಾಗೋದು, ಸುಮ್ಮನೆ ಇರ್ತೀಯನೇ ಶಾಂತಿ, ಬಾಯಿ ಮುಚ್ಕೊಂಡು ನಿಂತ್ಕಳೆ, ಇವಳೊಬ್ಳು ಬಂದ್ಬಿಟ್ಲಿ ಈಗ ಎಲ್ರು ಅಂದಿ ಸಾಲ್ದು ಅಂತ ಹೇಳಿ ರಂಗನಾಥ್ ಅವರು ಅವಳನ್ನ ಬೈದ್ ಬುದ್ಧಿ ಹೇಳಿಸ್ತಾರೆ, ಬುದ್ಧಿ ಹೇಳ್ತಾರೆ. ಆ ಹೇಳಿದ್ಮೇಲೆ ಸೂರ್ಯ, ಅಲ್ಲಮ್ಮ ಎಷ್ಟು ಕಡೆ ಹುಡುಕಿದೀನಿ ಗೊತ್ತಾ, ಕೇಳಪ್ಪನ್ನ. ಅದಕ್ಕೆ ರಂಗನಾಥ್ ಅವ್ರದ್ದು, ಅಲ್ಲಮ್ಮ ಮೀನಾ ಎಲ್ಲಿ ಹೋಗಿದ್ದಮ್ಮ, ಏನ್ ಕಡಿಮೆ ಹುಡುಕಿದೀವ ನಾವು ನಿನ್ನನ್ನ, ನಾನೇ ಎಲ್ಲೂ ಕಾಣದೇ ಇರೋದಕ್ಕೆ ಸೂರ್ಯನ್ಗೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಬಿಡಪ್ಪ ಅಂತ ಹೇಳಿ ನಾನೇ ಹೇಳ್ದೆ, ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟ. ಅದಕ್ಕೆ ಮನೋಜ್ ಇದ್ದವನು, ಅಲ್ಲ ಕಣೋ ಸೂರ್ಯ, ಪೊಲೀಸಿಗೆ ಕಂಪ್ಲೇಂಟ್ ಕೊಡಕ್ಕೆ ಯಾರಾದ್ರೂ ಕಾಣೆ ಆದಂತ 24 ಗಂಟೆ ಒಳಗೆ ಆಗಿದ್ರೆ ಮಾತ್ರ ಅಷ್ಟರಲ್ಲಿ ಕಂಪ್ಲೇಂಟ್ ತಗೋತಾರೆ, ಈಗ ಪೊಲೀಸ್ನವ್ರು ಬಂದು ನಿನ್ನ ಸರಿಯಾಗಿ ಒದಿತಾರ ನೋಡಿ ಈಗ. ಹಾಗಂದಾಗ ರಂಗನಾಥ್ ಅವ್ರದ್ದು, ಅಲ್ಲ ಕಣೋ ಮನೋಜ, ಬೆಳಗ್ಗೆಯಿಂದ ಮೀನ ಕಾಣ್ದಿದ್ಮೇಲೆ ಆ ಕಂಪ್ಲೇಂಟ್ ಕೊಡದೆ ಇನ್ನೇನ್ ಮಾಡೋಕ್ ಸಾಧ್ಯನೋ? ಅದಕ್ಕೆ ರೋಹಿಣಿ ಇದ್ದವಳು, ಇವಳು ಶಾಂತಿ ಇದ್ದವಳು, ಅದೊಂದು ಸ್ಕೂಟರ್ ತಕ್ಕೊಟ್ಟಿದ್ದಾನಲ್ಲ, ಊರೆಲ್ಲ ಹಗ್ಲೆಲ್ಲ ಸುತ್ಕೊ ಬರೋಳು, ಈಗ ರಾತ್ರಿ ಬಂದು ಸುತ್ತೋಕ್ ಶುರು ಮಾಡಿದಾಳೆ. ಅಂದಾಗ ರೋಹಿಣಿ, ಇಲ್ಲ ಅತ್ತೆ, ಆ ಸ್ಕೂಟಿ ತಗೊಂಡೋಗಿರ್ಲಿಲ್ಲ ಮೀನಾ, ಮನೆ ಮುಂದೆನೆ ಇತ್ತು ಆಗ್ಲಿಂದ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಅಷ್ಟರಲ್ಲಿ ರವಿ ಬಂದ್ಬಿಟ್ಟು, ಅಲ್ಲ ಅದಕ್ಕೆ ಯಾವ ವಿಚಾರಕ್ಕೂ ನೀವು ತಲೆ ಕೆಡಿಸ್ಕೊಳ್ದೆ ಇದ್ದೋರು, ಇವ್ರು ಬೈದ್ರು ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಮನೆ ಬಿಟ್ಟು ಹೋಗ್ತಾರ, ಯಾಕದ್ಕೆ ಇಷ್ಟೊಂದು ಮನ್ಸು ನೋಯಿಸ್ಕೊಂಡು ಹೋಗಿದ್ರಿ, ಯಾವತ್ತು ನೀವು ಈಗ ಮಾಡೋರಲ್ವಲ್ಲ. ಇಲ್ಲ ರವಿ, ನಾನು ಹಂಗೆಲ್ಲೂ ಹೋಗಿರ್ಲಿಲ್ಲ. ಮನೋಜ ಇದನ್ನು, ಏನಮ್ಮ ಮೀನಾ ಬೈದ್ಬಿಟ್ರು ಅಂತ ಅದಕ್ಕೆ ಮನೆ ಬಿಟ್ಟು ಹೋಗ್ತಾರೆ, ನಿನ್ಗೇನ್ ಸ್ವಲ್ಪನೂ ಗೊತ್ತಾಗೋದಿಲ್ವಾ ಅಂತೇಳಿ ಮನೋಜ ಕೇವಲವಾಗಿ ಮಾತಾಡ್ತಾನೆ. ಮಾತಾಡಿದಾಗ ಅದಕ್ಕೆ ಮೀನಾ, ನಾನೆಲ್ಲ ಹೋಗಿದ್ದೆ, ನಾನೇನಲ್ಲ, ಬೈದ ತಕ್ಷಣ ಅವರು ಕೆಲವೊಂದ್ಸತಿ ಬೈತಾರೆ, ನಾನು ಬೈದಿದ್ದೀನಿ, ಬೈದ್ಬಿಟ್ರು ಅಂತ ನಾನು ಯಾಕೆ ಮನೆ ಬಿಟ್ಟು ಹೋಗ್ಲಿ, ನಾನು ಎಲ್ಲಿ ಮನೆ ಬಿಟ್ಟು ಹೋಗಿದ್ದೆ, ನಾನು ಹೋಗಿದ್ದು ಹೂ ಕಟ್ಟೋಕೆ ಅಂತೇಳಿ ಮನೇಲಿ ಹೇಳ್ಬಿಟ್ಟೆ ಹೋಗಿದ್ನಲ್ಲ. ಓ, ಯಾರ್ಗ್ ಹೇಳ್ಬಿಟ್ಟು ಹೋಗಿದ್ಲೋ ಕಾಣೆ ಇವಳು, ಕೇಳಿ ಹೇಳಿದೀನಿ ಅಂತ ಬರೀ ಸುಳ್ ಸುಳ್ಳೆ ಹೇಳ್ತಾಳೆ ಅಂತೇಳಿ ಶಾಂತಿ ಮತ್ತೆ ರೇಗಾಡ್ತಾಳೆ. ನನ್ನ ಅತ್ತೆ ನನಗೆ ಹೇಳೋಗಿದ್ದೆ, ಸುಳ್ಳು ಯಾಕೆ ಹೇಳಿ ನಾನು? ಅದಕ್ಕೆ ಶ್ರುತಿ ಬರ್ತಾಳೆ. ಶ್ರುತಿ ಬಂದಾಗ, ನೀನವ್ರೆ ಬಂದ್ಬಿಟ್ರ? ಅಷ್ಟರಲ್ಲಿ ರವಿ ಇದ್ದವನು, ಶ್ರುತಿ ನಿನಗೆ ಅದಕ್ಕೆ ಹೇಳೋಗಿದ್ರಂತಲ್ಲ ಅಂದಾಗ, ನನ್ಗೆ ಎಲ್ಲಿ ಹೇಳೋಗಿದ್ರು ಮೀನವ್ರೆ, ನಾನ್ ತಿಂಡಿ ತಿಂತಾ ಇದ್ದೆ, ತಿಂಡಿ ತಿನ್ಬೇಕಾದ್ರೆ ನೀವೇನಂದ್ರೆ ನಾನ್ ತಿಂಡಿ ಮಾಡಲ್ಲ ಅಂತ ಅಂದ್ರೆ, ಅದಕ್ಕೆ ಹೋಟ್ಲಲ್ಲಿ ತರ್ಸ್ಕೊಂಡು ತಿಂದು ಹೋದೋ, ಹೌದಲ್ವಾ, ನೀವು ಮಾಡಲ್ಲ ಅಂತ ಹೊರಟೋಗ್ಬಿಟ್ರಲ್ಲ ನೀವು. ಹಂಗಲ್ಲ ಶ್ರುತಿ, ನಾನು ನಿನ್ಗೆ ಹೇಳ್ದೆ, ನಾನು ಹೇಳಿದ್ರೆ ನಿನಗೆ ಕೇಳಿಸ್ಕೊಂಡಿಲ್ಲ ಅಷ್ಟೇ ನೀನು ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ರವಿ ಇದನ್ನು ಹೇಳಿದ್ರಂತಲ್ಲ ಶ್ರುತಿ, ಇಲ್ಲ ಅತ್ತೆ ನನಗೆ, ಅದಕ್ಕೆ ಅವ್ರ ಅತ್ತೆ ಕೇಳುವಂತಾಳೆ, ಇಲ್ಲ ಅತ್ತೆ ನನ್ಗೆ ಹೇಳಿ, ಇಲ್ಲ ರವಿ ನನ್ಗೆ ಹೇಳಿಲ್ಲ. ಅದಕ್ಕೆ ಸೂರ್ಯ ಇದ್ದವನು, ಅಲ್ಲಮ್ಮ ಎಲ್ಲಿ ಹೋಗಿದ್ದೆ ಹೇಳಿ ಈಗ, ಹೋಗ್ಲಿ ಅದೆಲ್ಲ ಇರ್ಲಿ, ಎಲ್ಲಿ ಹೋಗಿದ್ದೆ ಹೇಳು. ರೀ, ಯಾರೋ ನನ್ನ ಫ್ರೆಂಡ್ ಒಬ್ರು ಕುಂಭಮೇಳಕ್ಕೆ ಹೂವಿನ ಆರ್ಡರ್ ಇದೆ ಕಟ್ಟೋಣ ಅಂತ ಅಂದ್ರು, ಅದಕ್ಕೆ ನನಗೂ ಎಲ್ಲೂ ಹೂ ಕೊಡೋದಿರ್ಲಿಲ್ವಲ್ಲ, ಹೇಗೋ ಒಂದ್ ದಿನಕ್ಕೆ 3000 ಬರುತ್ತಲ್ಲ ಬಿಡು ಹೋಗ್ಲಿ ಅಂತ ಹೇಳಿ ಹೂ ಕಟ್ಟಕ್ ಹೋದೆ. ಹೇಳು ಕೂಡ ಹೋಗಿದ್ದೆ ಕಣ್ರಿ ನಾನು ಶ್ರುತಿಗೆ. ಅಷ್ಟರಲ್ಲಿ ಶ್ರುತಿ ಅವಳು ಆಯ್ತು ಆಯ್ತು ಅಂತ ಹೇಳಿ ಅಂದಿದ್ದನ್ನ ಅವಳು ಹೆಡ್ಫೋನ್ ಹಾಕೊಂಡಿರ್ತಾಳೆ ಕಿವಿಗೆ. ಆ ಹೆಡ್ಫೋನ್ ಹಾಕೊಂಡು ಆಮೇಲೆ ರವಿ ಅಂತಾನೆ, ಓ ಅದಕ್ಕೆ ಹೆಡ್ಫೋನ್ ಹಾಕೊಂಡವಳೆ, ಅದ್ರಲ್ಲಿ ಆಯ್ತು ಆಯ್ತು ಅಂದಾಗ ನೀವು ಅದನ್ನೇ ಓ, ಗೊತ್ತಾಗಿದೆ ಅವಳಿಗೆ, ನನಗೆ ಹೇಳಿದೀನಿ ಅಂತ ಅನ್ಕೊಂಡು ನೀವು ಕೂಡ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರೆ ಇವಳು ಕೂಡ ಹೀಗಾಗಿದೆ, ಓ ಇಷ್ಟೇ ಬಿಡಿ ಅಂತ ಹೇಳಿ ರವಿ ಸಮಾಧಾನ ಮಾಡ್ತಾನೆ. ಇಲ್ಲಿಗೆ ಒಂದು ಮುಂದಿನ ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಹಾಗೇನೆ ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.